ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ Ctet ಪರೀಕ್ಷೆಗೆ ಹೆಲ್ಪ್ ಆಗುವಂತಹ ಒಂದು ದೃಷ್ಟಿಯಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ Ctet ಪರೀಕ್ಷೆಗೆ ಜೊತೆಗೆ H S T R G P S T R ಪರೀಕ್ಷೆಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟು ಕೇಳಿದ್ದಾರೆ. ಸೊ ಮೊದಲನೇ ಒಂದು ಪ್ರಶ್ನೆಯಲ್ಲಿ ಈ ರೀತಿ ಕೊಟ್ಟಿದ್ದಾರೆ statements. Below are two statements A and B in the context of Shri Narayana Guru ಅಂತ. ಅಂದರೆ ಶ್ರೀ ನಾರಾಯಣ ಗುರುಗಳ ಕುರಿತಂತಹ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಅದರಲ್ಲಿ ಯಾವುದು ರೈಟ್ ಯಾವುದು ರಾಂಗ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಮೊದಲನೇದು, he advocated equality of all within a single sect or caste. ಅವರು ಒಂದೇ ಪಂಥ ಅಥವಾ ಜಾತಿಯೊಳಗೆ ಸಮಾನತೆಯನ್ನು ಬೆಂಬಲಿಸಿದ್ರು ಅಂತ. Option B, he inspired all of them to have faith in all gurus. ಎಲ್ಲ ಗುರುಗಳ ಮೇಲೂ ನಂಬಿಕೆ ಇಡುವಂತೆ ಜನರಿಗೆ ಪ್ರೇರಣೆಯನ್ನು ನೀಡಿದ್ರು ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಯಾವುದು ಅನ್ನೋದನ್ನು ನಾವಿಲ್ಲಿ ಏನು ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಸಂಕೇತಗಳನ್ನ ಈ ರೀತಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ ಅಲ್ವಾ? ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಒಂದು ಉತ್ತರ ಆಗಿರುತ್ತೆ. A is true but B is false ಅಂತಂದರೆ ಎ ಸತ್ಯ, ಬಿ ತಪ್ಪು ಅಂತ, ಅಸತ್ಯ ಅಂತ. ಅಂದರೆ ಅವರು ಶ್ರೀ ನಾರಾಯಣ ಗುರುಗಳು ಏನು ಮಾಡ್ತಾರೆ, ಎಲ್ಲ ಜಾತಿ ಮತ್ತು ಪಂಥ ಯಾವುದನ್ನು ಅಂದರೆ ಏನು ಹೇಳ್ತಾರೆ, ಪಾರ್ಶಿಯಾಲಿಟಿ ಮಾಡೋದಿಲ್ಲ, ಭೇದ ಭಾವ ಮಾಡೋದಿಲ್ಲ, ಸಮಾನತೆಯನ್ನು ನೋಡ್ ಕಾಣ್ತಾರೆ. ಮತ್ತು ಎಲ್ಲ ಗುರುಗಳ ಮೇಲೂ ಅಥವಾ ಎಲ್ಲ ಇದ್ರ ಮೇಲೂ ನಂಬಿಕೆ ಇಡಿ ಅಂತ ಅವರು ಜನರಿಗೆ ಯಾವುದೇ ರೀತಿಯಾದಂತಹ ಒಂದು ಪ್ರೇರಣೆಯನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ ಎ ಏನು A A is true but B is false ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. And Shri Narayana Guru was an Indian social reformer, poet and Hindu sage who led a movement against the Hindu caste system. So he advocated equality of all within a single sector caste. He inspired all of them to express this idea in his famous saying, uh, one caste, one religion, uh, one God uh, for humanity ಅಂತ. So A is true but uh, B is false. So option A ಸರಿಯಾದ ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮ್ಯಾಚ್ the following ಕೊಟ್ಟಿದ್ದಾರೆ. So match the following pairs and choose the appropriate options ಅಂತ. ಸೊ ಇಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ, ರಾಕ್ಸ್ ಒರಿಜಿನ್ ಅಂತ ಕೊಟ್ಟಿದ್ದಾರೆ, ಅಂದರೆ ಶಿಲೆಗಳ ಪ್ರಕಾರಗಳನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಎರಡನೇದು ಅದರ ಒಂದು ರಚನೆಯ ವಿಧಾನ, ಫಾರ್ಮೇಷನ್ ಕೊಟ್ಟಿದ್ದಾರೆ, ಮತ್ತು ರಾಕ್ಸ್ ಒರಿಜಿನ್ ಕೊಟ್ಟಿದ್ದಾರೆ. ಆ್ಯಂಡ್ ಮೊದಲನೇದು ನೋಡಿ ಇಲ್ಲಿ ಇಗ್ನೀಷಿಯಸ್ ಸಾರಿ ಇಗ್ನಿಯಸ್ ರಾಕ್ಸ್ ಅಂತ, ಅಗ್ನಿ ಶಿಲೆಗಳು ಅಂತ. ಎರಡನೇದು ಸೆಡಿಮೆಂಟರಿ ರಾಕ್ಸ್, ಮೂರನೇದು ಮೆಟಾಫ ಮೆಟಾಮಾಫಿಕ್ ರಾಕ್ಸ್ ಅಂತ ಇದೆ. ಆ್ಯಂಡ್ ಅದು ಯಾವ ರೀತಿಯಾಗಿ ರಚನೆ ಆಗಿರೋದು ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗತ್ತೆ, ಆಯಿತಾ? ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರವನ್ನು ನಾನು ಹೇಳ್ಬಿಡ್ತೀನಿ. ಆಪ್ಷನ್ ಡಿ ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ.
Option D. Option ಡಿಯಲ್ಲಿ ಏನಿದೆ? ಮೊದಲನೇದು ಇಗ್ನಿಯಸ್ ರಾಕ್ಸ್ ಅಂತ ಏನಿದೆ, ಅಗ್ನಿಶಿಲೆಗಳು ಅಂತ ಬಂದಾಗ ಮಾಲ್ಟನ್ ಮ್ಯಾಗ್ಮಾ. ಸೊ ಆಪ್ಷನ್ ಎರಡು ನೋಡಿ ಇಲ್ಲಿ ಮಾಲ್ಟನ್ ಮ್ಯಾಗ್ಮಾ ಅಂತ ಬರುತ್ತೆ. ಆ್ಯಂಡ್ ಸೆಡಿಮೆಂಟರಿ ರಾಕ್ಸ್ ಅಂತ ಬಂದಾಗ ಇಲ್ಲಿ ನೋಡಿ, ಇಲ್ಲಿ ಮೂರನೇದು ಬರುತ್ತೆ, Deposition by wind and water, ಗಾಳಿ ಮತ್ತು ನೀರಿನ ಮೂಲಕ ಜಮಾವಣೆ ಆಗೋದು ಅಂತ. ಆಪ್ಷನ್ ಸಿ ಮೂರನೇದು ಮೆಟಾಮಾರ್ಫಿಕ್ ಮೆಟಾಮಾರ್ಫಿಕ್ ರಾಕ್ಸ್ ಅಂತ ಬಂದಾಗ ರೂಪಾಂತರ ಶಿಲೆಗಳು ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಇದು ಬಂದ್ಬಿಟ್ಟು ಒಂದ್ ಒಂದನೇ ಒಂದು ಆಯ್ಕೆ ಆಗುತ್ತೆ, change under great heat and pressure ಅಂತ, ಹೆಚ್ಚಿನ ಉಷ್ಣತೆಯ ಮತ್ತು ಒತ್ತಡದಲ್ಲಿ ಬದಲಾವಣೆ ಅನ್ನೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೋಡ್ಕೊಂಬಿಡಿ ಇಲ್ಲಿ ಇಗ್ನಿಯಸ್ ರಾಕ್ಸ್ ಅಂತ ಬಂದಾಗ ಮಾಲ್ಟನ್ ಮ್ಯಾಗ್ಮಾ, ಸೆಡಿಮೆಂಟರಿ ರಾಕ್ಸ್ ಅಂತ ಬಂದಾಗ deposition by wind and water, metamorphic rocks ಅಂತ ಬಂದಾಗ change under great heat and pressure ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which layer of the atmosphere has very thin layer of air ಅಂತ ಕೇಳಿದ್ದಾರೆ. ವಾತಾವರಣದ ಯಾವ ಪದರದಲ್ಲಿ ಗಾಳಿ ತುಂಬ ತೆಳುವಾಗಿದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ stratosphere, mesosphere, thermosphere and exosphere ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಎಕ್ಸೋಸ್ಪಿಯರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. So the expo the exosphere is the thinnest and ಏನು farthest layer of atmosphere and is made up with a large quantity of helium and hydrogen. Helium ಮತ್ತು ಹೈಡ್ರೋಜನ್ ಇಂದ ಇದು ರೂಪಿತ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಎಕ್ಸೋಸ್ಪಿಯರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, a population pyramid with big base and skinny top shows ಅಂತ ಕೇಳಿದ್ದಾರೆ. ದೊಡ್ಡ ಬೇಸ್ ಮತ್ತು ಸಣ್ಣ ಮೇಲ್ಭಾಗ ಇರುವ ಜನಸಂಖ್ಯಾ ಪಿರಮಿಡ್ ಸೂಚಿಸುವುದು ಏನನ್ನ ಸೂಚಿಸುತ್ತೆ ಇದು ಅನ್ನೋದು. ಆಪ್ಷನ್ ನೋಡಿ, ಹೈ ಬರ್ತ್ ರೇಟ್, ಹೆಚ್ಚು ಜನನ ಪ್ರಮಾಣ. Option B high death rates in higher age group, ವೃದ್ಧ ವಯಸ್ಸಿನಲ್ಲಿ ಹೆಚ್ಚು ಮರಣ. Option C relatively large number of young population, ಯುವ ಜನಸಂಖ್ಯೆ ಹೆಚ್ಚಿದೆ ಅಂತ. Option D large number of deaths of infants, ಶಿಶು ಮರಣ ಪ್ರಮಾಣ ಹೆಚ್ಚು ಅಂತ. ಸೊ ಇದನ್ನ ನಮ್ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ಸಂಕೇತಗಳ ಮುಖಾಂತರ ನಾವು ಇಲ್ಲಿ ಆನ್ಸರ್ನ ಮಾಡಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಸೊ ಆಪ್ಷನ್ ಡಿ ಅನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. Only A, B and C ಅನ್ನೋದು. ಸೊ ಎ ಏನು ಕೊಟ್ಟಿದ್ದಾರೆ, ಹೈ ಬರ್ತ್ ರೇಟ್ಸು, ಬಿ ಅಂತೂ high death rates in higher age groups and ಏನು ಸಿ ಸಿ ಅಂತೂ relatively large number of young population ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಹೈ ಏನು ಹೇಳ್ತಾರೆ, high fluctuating population pyramids have wide bases and narrow tops, which indicates that there are few old people in the population and a high percentage of young people. So these pyramids are also concave due to their high birth and death rates and low life expectancies. So only A, B and C are correct options, ಅಂದರೆ ಕರೆಕ್ಟ್ ಉತ್ತರ ಇದರಲ್ಲಿ ಅಂತ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, consider the following sentences A and B about motions of the earth and choose the correct options ಅಂತ ಕೊಟ್ಟಿದ್ದಾರೆ. ಅಂದರೆ ಭೂಮಿಯ ಒಂದು ಚಲನೆಯ ಕುರಿತು ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನು ನಾವು ಹೇಳಬೇಕಂತ. ಸೊ ನೋಡಿ ಇಲ್ಲಿ ಮೊದಲನೇ ಒಂದು ಹೇಳಿಕೆ, rotation is the movement of the earth on its axis, ಭೂಮಿ ತನ್ನ ಅಕ್ಷದ ಮೇಲೆ ತಿರುಗುವುದೇ ಪರಿವೃತ್ತ ಅಂತ. ಆ್ಯಂಡ್ ಎರಡನೇದು, the axis of the earth which is an imaginary line makes an angle of thirty three and half degree with its orbital plane ಅಂತ. ಭೂಮಿಯ ಅಕ್ಷವು ಅದರ ಕಕ್ಷ ಸಮತಲದೊಂದಿಗೆ ಮೂವತ್ತ್ಮೂರುವರೆ ಡಿಗ್ರಿ ಕೋನದಲ್ಲಿದೆ ಅನ್ನೋದು ಏನು ಸ್ಟೇಟ್ಮೆ ಸ್ಟೇಟ್ಮೆಂಟ್ಸು. ಸೊ ಈ ಎರಡು ಸ್ಟೇಟ್ಮೆಂಟ್ಸನ್ನು ನಾವು ಯಾವುದು ಕರೆಕ್ಟ್ ಅನ್ನೋದನ್ನು ಸಂಕೇತಗಳ ಮುಖಾಂತರ ಹೇಳಬೇಕಾಗುತ್ತೆ. ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ ಸಂಕೇತ. ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಅಂತ ಬಂದಾಗ ನಾವು ಆಪ್ಷನ್ ಸಿ ಅನ್ನು ಆಯ್ಕೆ ಮಾಡ್ಬೋದಾಗಿದೆ. ಆಪ್ಷನ್ ಸಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಓನ್ಲಿ ಎ is correct ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಎ ಮಾತ್ರ ಕರೆಕ್ಟ್ ಆಗಿದೆ ಅನ್ನೋದು. So rotation is the movement of the earth on its axis, it's also known as the earth's spin. So option B C ಏನಿದೆ, ಎ ಮಾತ್ರ ಸರಿಯಾಗಿದೆ ಅನ್ನೋದು, rotation is the movement of the earth on its axis ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಆಪ್ಷನ್ ಬಿ ಏನಿದೆ ಸರಿಯಾಗಿರ್ತಕ್ಕಂತಹ ಸ್ಟೇಟ್ಮೆಂಟ್ ಅಲ್ಲ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. Next, which of the following statements is or are true about technological development in development technological development in temple construction from the twelfth century ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಅರ್ಥ ಏನಪ್ಪ ಅಂದರೆ, ಹನ್ನೆರಡನೇ ಶತಮಾನದ ನಂತರದ ದೇವಸ್ಥಾನ ನಿರ್ಮಾಣ ತಂತ್ರಜ್ಞಾನದಲ್ಲಿ ಯಾವ ಹೇಳಿಕೆ ಕರೆಕ್ಟ್ ಆಗಿದೆ, ಯಾವ ಹೇಳಿಕೆ ರಾಂಗ್ ಆಗಿದೆ ಅನ್ನೋದನ್ನು ಹೇಳಬೇಕಾಗುತ್ತೆ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ, the weight of the super structure was carried by the shikhara. So ಮೇಲ್ಛಾವಣಿಯ ಭಾರವನ್ನು ಶಿಖರವೇ ಹೊತ್ತುಕೊಂಡಿದೆ. ಎರಡನೇದು, sandstone mixed with stone chips was increasingly used in constructions. ಮರಳುಗಲ್ಲು ಮತ್ತು ಕಲ್ಲಿನ ಚಿಪ್ಗಳ ಬಳಕೆ ಹೆಚ್ಚಾಯಿತು ಅಂತ. ಸೊ ಇದರಲ್ಲಿ ನೋಡಿ ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಸಂಕೇತಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ನೋಡಿ ಇಲ್ಲಿ both A and B are incorrect ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಮೇಲ್ಛಾವಣಿಯ ಭಾರವನ್ನು ಶಿಖರನೇ ಹೊತ್ತಿದೆ ಅನ್ನೋದು ಕೂಡ ರಾಂಗ್ ಸ್ಟೇಟ್ಮೆಂಟು, ಮರಳುಗಲ್ಲು ಮತ್ತು ಕಲ್ಲಿನ ಚಿಪ್ಗಳ ಬಳಕೆ ಹೆಚ್ಚಾಯಿತು ಅನ್ನೋದು ಕೂಡ ರಾಂಗ್ ಸ್ಟೇಟ್ಮೆಂಟ್ ಆಗಿರುತ್ತೆ. So here are some technological developments in temple constructions from the twelfth century. Arcuate architecture ಅಂತ. This architectural style involved using arches to support the weight of the superstructure above doors and windows. So the keystone at the center of the arch transferred the weight to the base of the earth. So ಎರಡನೇದು limestone cement. The use of limestone cement increased for construction purpose. Hence both A and B are incorrect. ಆಯ್ತಾ? ಸೊ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, who among the following edited newspaper Kesari which become one of the strongest critics of the British rule ಅಂತ ಕೇಳಿದ್ದಾರೆ. ಅಂದರೆ ಕೇಸರಿ ಪತ್ರಿಕೆಯನ್ನು ಸಂಪಾದಿಸಿದವರು ಯಾರು ಅನ್ನೋದು. ಸೊ ಇಲ್ಲಿ ಕೇಸರಿ ಪತ್ರಿಕೆಯನ್ನು ಯಾರು ಸಂಪಾದನೆ ಮಾಡಿರೋದು ಅನ್ನೋದು ಪ್ರಶ್ನೆ. ಯಾರ ಒಂದು ಪತ್ರಿಕೆ ಆಗಿದೆ ಇದು ಅಂತ. ಮಹಾತ್ಮ ಗಾಂಧೀಜಿ, ಲಾಲಾ ಲಜಪತ್ ರಾಯ್, ಜ್ಯೋತಿರಾವ್ ಫುಲೆ, ಬಾಲಗಂಗಾಧರ್ ತಿಲಕ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಡಿ ಬಾಲಗಂಗಾಧರ್ ತಿಲಕ್ ರವರ ಒಂದು ಪತ್ರಿಕೆ ಕೇಸರಿ ಪತ್ರಿಕೆ ಆಗಿರುತ್ತೆ. So Bal Gangadhar Tilak edited the Marathi newspaper Kesari, which became a critic of British rule. It rose to prominence as one of the most vocal critics of British authority. So ಹಾಗಾಗಿ ಆಪ್ಷನ್ ಡಿ ಬಾಲ ಗಂಗಾಧರ್ ತಿಲಕ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following statements are correct about Amazon basin ಅಂತ ಕೇಳಿದ್ದಾರೆ. ಅಮೆಝಾನ್ ಕಣಿವೆಯ ಬಗ್ಗೆ ಸರಿಯಾದಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳಬೇಕು ಯಾವುದು ಅಂತ. ಸೊ ಮೊದಲನೇದು ಸೊ ಮೊದಲನೇ ಒಂದು statement, this region is characterised by hot and wet climate throughout the year. ವರ್ಷ ಪೂರ್ತಿ ಬಿಸಿ ಮತ್ತು ತೇವ ವಾತಾವರಣ ಇರುತ್ತೆ ಅಂತ. ಎರಡನೇದು, people practice slash and burn agriculture, slash and burn ಕೃಷಿಯನ್ನು ಅವರು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಮೂರನೇದು, ಪೀಪಲ್ ಮೇನ್ಲಿ ಗ್ರೋ ಪ್ಯಾಡಿ, ಭತ್ತವನ್ನು ಮುಖ್ಯ ಬೆಳೆಯನ್ನಾಗಿ ಬೆಳೀತಾರೆ ಅಂತ. ಆಪ್ಷನ್ ನಾಲ್ಕು, aircraft and helicopters are also used for reaching various places in the basin. ವಿಮಾನ ಮತ್ತು ಹೆಲಿಕಾಪ್ಟರ್ನ ಬಳಸಲಾಗುತ್ತೆ ಅನ್ನೋದು. ಸೊ ಇದರಲ್ಲಿ ಯಾವುದು ಕರೆಕ್ಟ್ ಅಂತ ನಾವಿಲ್ಲಿ ಆಯ್ಕೆಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು answer option B, only A, B and D correct ಅನ್ನೋದು. ಆಪ್ಷನ್ ಬಿ ನೋಡಿ ಇಲ್ಲಿ ಮೊದಲನೇದು ಎ ಕರೆಕ್ಟ್ ಇದೆ ಆ್ಯಂಡ್ ಬಿ ಕೂಡ ಕರೆಕ್ಟ್ ಇದೆ ಆ್ಯಂಡ್ ಡಿ ಕೂಡ ಕರೆಕ್ಟ್ ಇದೆ. Aircraft and helicopters are also used for reaching various places in the basin. But second, people mainly grow paddy ಅನ್ನೋದೇನಿದೆಲ್ಲ ಇದು ಸರಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಒಂದು ಉತ್ತರ ಆಗುತ್ತೆ, A, B and D. So next ಮುಂದಿನ ಒಂದು ಪ್ರಶ್ನೆ, in a physical map of India, if you have to located the Deccan Plateau, it will be represented by the colour dash ಅಂತ ಕೇಳಿದ್ದಾರೆ. ಅಂದರೆ ಭಾರತದ ಒಂದು ಭೌತಿಕ ನಕ್ಷೆಯಲ್ಲಿ ಡೆಕ್ ಡೆಕ್ಕನ್ ಪೀಠ ದಕ್ಕನ್ ಪೀಠಭೂಮಿಯ ಬಣ್ಣ ಯಾವ ರೀತಿ ಇದೆ ಅಂತ. So option green, yellow, orange, brown ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ಯೆಲ್ಲೋ ಅಥವಾ ಹಳದಿ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. So in a physical map of India, if you have to locate the Deccan Plateau, it will be represented by the yellow colour. So ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, choose the measures to control soil erosion and depletion from the following. ಮಣ್ಣಿನ ಅಪಕ್ಷಯ ನಿಯಂತ್ರಣ ಕ್ರಮಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, mulching, option B over grazing, option C terrace farming, option D ಇಂಟರ್ ಕ್ರಾಪಿಂಗ್ ಅಂತ, ಮಿಶ್ರ ಬೆಳೆ ಅಂತ. ಸೊ ಇದನ್ನು ನಾವು ಏನು ಮಾಡಬೇಕಾಗತ್ತೆ? ಮಣ್ಣು, ಇಲ್ಲಿ ಮಣ್ಣಿನ ಅಪಕ್ಷಯ ಅಂತ ಅಂದರೆ ಮಣ್ಣಿನ ಸವೆತ ಅಂತ ಆಯಿತಾ. ಇಲ್ಲಿ ಏನು ಕೊಟ್ಟಿದ್ದಾರೆ? ಸಾಯಿಲ್ ಎರೋಷನ್ ಆ್ಯಂಡ್ ಡಿಪ್ಲೇಷನ್ ಅಂದರೆ ಮಣ್ಣಿನ ಸವೆತ ಆಗೋದಕ್ಕೆ ಏನು ಕಾರಣ? ಸೊ ನಾವು ಇದನ್ನು ಈ ಆಪ್ಷನ್ಸ್ಗಳನ್ನ ಬಳಸ್ಕೊಂಡು ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ? Option D, only A, C and D correct. So A ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಮಲ್ಚಿಂಗ್. ಹೌದು, ಮಲ್ಚಿಂಗ್ ಮಾಡೋದ್ರಿಂದ ಮಣ್ಣಿನ ಒಂದು ಕುಸಿತ ಆಗುವಂಥದ್ದು, ಸವೆತ ಆಗುವಂಥದ್ದು. And B sorry C C ಏನಿದೆ, ಟೆರೆಸ್ ಗ್ರೇಮಿಂಗ್ ಗ್ರಾಮಿಂಗ್, ಮೆಟ್ಟಲು ಕೃಷಿ. And last one inter cropping, ಮಿಶ್ರ ಬೆಳೆ. ಸೊ ಹಾಗಾಗಿ ಆಪ್ಷನ್ ಡಿ ಏನು ಕೊಟ್ಟಿದ್ದಾರೆ, A, C and D. And ಅತಿ ಎರಡನೇದು ನೋಡಿ, ಓವರ್ ಗ್ರೇಸಿಂಗ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗೋದಿಲ್ಲ. ಅತಿಯಾದ ಮೇಯಿಸುವಿಕೆಯಿಂದ ಮಣ್ಣಿನ ಒಂದು ಕುಸಿತ ಆಗುತ್ತೆ, ಮಣ್ಣಿನ ಒಂದು ಸವೆತ ಆಗುತ್ತೆ. ಇದು ಕರೆಕ್ಟ್ ಆಪ್ಷನ್ಸ್ ಅಲ್ಲ. ಸೊ ಹಾಗಾಗಿ ಎ, ಸಿ ಆ್ಯಂಡ್ ಡಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, who coined the phrase unity in diversity ಅಂತ ಕೇಳಿದ್ದಾರೆ. ಅಂದರೆ ಯೂನಿಟಿ ಇನ್ ಡೈವರ್ಸಿಟಿ ಅನ್ನುವಂತಹ ಒಂದು ಪದಪ್ರಯೋಗವನ್ನು ಯಾರು ಬಳಸಿದ್ರು ಅಂತ. ಆಪ್ಷನ್ಸ್ ನೋಡಿ, Subhash Chandra Bose, option B Sardar Vallabhbhai Patel, option C Jawaharlal Nehru, option D Mohan Das Karamchand Gandhi. So ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ನೋಡಿ ಇಲ್ಲಿ ಜವಾಹರ್ಲಾಲ್ ನೆಹರೂರವ್ರು ಏನಿದ್ದಾರೆ, ಯೂನಿಟಿ ಇನ್ ಡೈವರ್ಸಿಟಿ ಅನ್ನುವಂತಹ ಒಂದು ಪದಪ್ರಯೋಗವನ್ನು ಮಾಡುವಂಥದ್ದು. So Jawaharlal Nehru, India's first prime minister, coined the phrase unity in diversity in nineteen fifty three, ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ in his book Discovery of India. ಅವರು ಬರೆದಂತಹ ಪುಸ್ತಕ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಈ ಒಂದು ಪದ ಪ್ರಯೋಗವನ್ನು ಮಾಡ್ತಾರೆ. ಎಷ್ಟರಲ್ಲಿ? ಸಾವಿರದ ಎಂಟುನೂ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, consider the statements A and B about paramountcy and choose the correct answer ಅಂತ ಕೇಳಿದ್ದಾರೆ. ಪ್ಯಾರ ಪ್ಯಾರಮೌಂಟ್ಸಿ ಕುರಿತು ಏನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರ್ತಕ್ಕಂತಹ ಹೇಳಿಕೆಯನ್ನು ನಾವು ಹೇಳಬೇಕಂತ. ಸೊ ಮೊದಲನೇದು, the company claimed that its authority was not supreme. ಕಂಪನಿಯ ಅಧಿಕಾರ ಪರಮೋನ್ನತವಲ್ಲ ಅಂತ ಹೇಳುತ್ತೆ. ಎರಡನೇದು, in order to protect company interests it was justified in annexing or threatening to annex any Indian kingdom ಅಂತ ಇದೆ. ಕಂಪನಿ ತನ್ನ ಹಿತಕ್ಕಾಗಿ ರಾಜ್ಯಗಳನ್ನು ವಿಲೀನಗೊಳಿಸುವುದು ಸರಿ ಅಂತ ಹೇಳ್ತು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರವನ್ನು ನಾವಿಲ್ಲಿ ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. A is false but B is true ಅಂತ. ಅಂದರೆ A wrong statement, B correct ಆಗಿರುವಂತಹ ಒಂದು ಸ್ಟೇಟ್ಮೆಂಟ್ ಅಂತ. ಸೊ ಹಾಗಾಗಿ the policy of paramountcy Was introduced under Lord Warren Hastings. Warren Hastings ಇದ್ದಂತಹ ಸಮಯದಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. So he was the Governor General of India from eighteen thirteen to eighteen twenty three. ಅವರು ಸಾವಿರದ ಎಂಟುನೂರ ಹದಿಮೂರರಿಂದ ಸಾವಿರದ ಎಂಟುನೂರ ಇಪ್ಪತ್ತ ಮೂರರ ತನಕ ಗವರ್ನರ್ ಜನರಲ್ ಆಗಿ ಸೇವೆಯಲ್ಲಿರ್ತಾರೆ. So under this policy the company became the supreme law, the paramount power and protect interest, and the company justified the annexations of any Indian kingdom. So therefore A is false and B is true. So option B ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, consider the following statements about Ladakh and choose the correct options. ಅಂದರೆ ಲಡಾಖ್ನ ಕುರಿತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಸರಿಯಾಗಿರ್ತಕ್ಕಂತಹ ಹೇಳಿಕೆ ಯಾವುದು ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಸೊ ಮೊದಲನೇದು, several rivers flow through Ladakh. ಹಲವಾರು ನದಿಗಳು ಲಡಾಖ್ನ ಮುಖಾಂತರ ಹರಿಯುತ್ತೆ. ಎರಡನೇದು, due to high altitude the climate is extremely cold. ಎತ್ತರದ ಪ್ರದೇಶ ಆಗಿರೋದ್ರ ತುಂಬ ಚಳಿ ಇರುತ್ತೆ ಅಂತ, ತುಂಬ ಕೋಲ್ಡ್ ಇರುತ್ತೆ ವೆದರ್ ಅಂತ. So option B sorry option C, despite being in the rain shadow of Himalayas there is high rainfall. ಮಳೆ ಹೆಚ್ಚಾಗಿರುತ್ತೆ ಅಂತ. Option D, this area experience freezing winds and burning hot sunlight. ತೀವ್ರ ಗಾಳಿ ಮತ್ತು ಬಿಸಿಲನ್ನು ಬಿಸಿಲನ್ನು ಹೊಂದಿರುತ್ತೆ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರು ನೋಡಿ ಇಲ್ಲಿ ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ, ಯಾವುದು ಕರೆಕ್ಟ್ ಯಾವುದು ರಾಂಗ್ ಅಂತ. ಸೊ ಉತ್ತರ ಬಿ ನೋಡಿ, ಇಲ್ಲಿ ಬಿ ಏನು ಕೊಟ್ಟಿದ್ದಾರೆ, only okay only A B and D are correct ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಎ ಎ ಏನು ಕೊಟ್ಟಿದ್ದಾರೆ, several rivers flow through Ladakh, ಅದು ಕರೆಕ್ಟ್ ಇದೆ. ಆ್ಯಂಡ್ ಬಿ ಕೂಡ ಕರೆಕ್ಟ್ ಇದೆ, ಆ್ಯಂಡ್ ಡಿ ಅಂತೂ ಕರೆಕ್ಟ್ ಇದೆ. ಸೊ ಆಪ್ಷನ್ ಸಿ ಏನು ಕೊಟ್ಟಿದ್ದಾರೆ, ಮಳೆ ಹೆಚ್ಚು, ಅದು ಸರಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸ್ ಅಲ್ಲ, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಒಂದು ಉತ್ತರ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, consider the two given statements A and R, choose the appropriate options ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟನ್ನು ನಾವು ಹೇಳಬೇಕೀಗ. Those places west of Greenwich will be behind of Greenwich time ಅಂತ. ಗ್ರೀನ್ವಿಚ್ನ ಪಶ್ಚಿಮದಲ್ಲಿರುವ ಸ್ಥಳಗಳ ಸಮಯ ಹಿಂದೆ ಇರುತ್ತೆ. ಆಪ್ಷನ್ ಅಂದರೆ ಎರಡನೇದು, the earth rotates from east to west and sun rises early in the eastern side. ಭೂಮಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತೆ ಮತ್ತು ಏನು ಸೂರ್ಯೋದಯ ಬೇಗ ಆಗುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಇದನ್ನು ನಾವು ಏನು ಮಾಡಬೇಕಾಗತ್ತೆ, ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು A is true and R is false ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎ ಕರೆಕ್ಟ್ ಆಗಿದೆ, ಅಸರ್ಷನ್ ಕರೆಕ್ಟ್ ಆಗಿದೆ, ಕೊಟ್ಟಿರ್ತಕ್ಕಂತಹ ಒಂದು ರೀಸನ್ ರಾಂಗ್ ಆಗಿದೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, Watan Jahagir were given by Akbar to which of the following chiefs ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, Sisodia Rajputs, option B Indian Muslims, option C Sikhs, option D Marathas ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದ್ಬಿಟ್ಟು ರಜಪೂತ್ಸ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. So Watan Jagir were land grants given by Akbar to reward loyal ಏನು ಚೀಫ್ಸ್. ಆಮೇಲೆ historically Akbar gave these to various groups, but the most notable recipients were the Sisodia Rajputs, who were a, a significant power in Rajasthan and had a complex relationship with the Mughal Empire. So ಹಾಗಾಗಿ ಆಪ್ಷನ್ ಎ ಏನು ಕೊಟ್ಟಿದ್ದಾರೆ, ರಜಪೂತರು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ರಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.